ಮಾನ್ಯ ಗೃಹ ಸಚಿವರು ಜಿ ಪರಮೇಶ್ವರ್ ಸರ್ ಮತ್ತೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಪೊಲೀಸ್ ವಯೋಮಿತಿ, ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತು ವರ್ಷ ಇದೆ ಜನರಲ್ಗೆ, ಇಪ್ಪತ್ತೇಳು ವರ್ಷ ಎಸ್ ಸಿ ಎಸ್ ಟಿ ಮತ್ತೆ ಒ ಬಿ ಸಿಗಿದೆ ಪ್ರಸ್ತುತವಾಗಿ ಇರೋ ಈಗಿರೋದು. ಅದನ್ನ ಮೂವತ್ತು ವರ್ಷ ಜನರಲ್ ಮೆರಿಟು ಮತ್ತೆ ಮೂವತ್ಮೂರು ವರ್ಷ ಎಸ್ ಸಿ ಎಸ್ ಟಿ ಮತ್ತೆ ಒ ಬಿ ಸಿಗೆ ಮಾಡಿ ಅಂತ ನಾವು ಇವತ್ತು ಪ್ರತಿಭಟನೆ ಮಾಡ್ತೀವಿ ಫ್ರೀಡಂ ಪಾರ್ಕಲ್ಲಿ. ಮಾನ್ಯ ಗೃಹ ಸಚಿವರು ಯಾಕೆ ಅಂತಂದ್ರೆ, ನಾವು ಮನವಿ ಮಾಡ್ಕೊಳೋದು ಯಾಕೆ ಅಂತಂದ್ರೆ, ನಮ್ಮ ಕರ್ನಾಟಕದಲ್ಲಿ ಬೇರೆ ಸ್ಟೇಟಿಗೆ ಕಂಪೇರ್ ಮಾಡಿದ್ರೆ ವಯೋಮಿತಿ ತುಂಬಾ ಕಡಿಮೆ ಇದೆ, ಅದನ್ನ ಜಾಸ್ತಿ ಮಾಡಿ. ಇದ್ರ ಜೊತೆ ನಮ್ಮ ಕರ್ನಾಟಕದಲ್ಲಿ ಸುಮಾರು ಐದು ವರ್ಷ ಆಗಿದೆ ಯಾವುದೇ ನೇಮಕಾತಿ ಆಗಿಲ್ಲ. ಬೇರೆ ಸ್ಟೇಟಲ್ಲಿ ಕಂಪೇರ್ ಮಾಡಿದ್ರೆ ಕರ್ನಾಟಕದಲ್ಲಿ ಯಾವುದೇ ರೆಕ್ರೂಟ್ಮೆಂಟು ಆಗಿಲ್ಲ. ವಯೋಮಿತಿ ಬೇರೆ ಸ್ಟೇಟ್ಸ್ ಅಲ್ಲಿ ಎಲ್ಲ ಮೂವತ್ತೈದು ನಲವತ್ತು ವರ್ಷ ತನಕ ಇದೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಲೋಯೆಸ್ಟ್, ಇಡೀ ಇಂಡಿಯಾದಲ್ಲಿ ಎಲ್ಲಾ ಸ್ಟೇಟಿಗೂ ಕಂಪೇರ್ ಮಾಡ್ಕೊಂಡ್ರೆ ಕರ್ನಾಟಕ is the lowest ಅಂದ್ರೆ ಏಜ್ ಲಿಮಿಟ್ ಇರೋದು. ದಯವಿಟ್ಟು ಈ ಒಂದು ಏಜ್ ಲಿಮಿಟ್ ನ ಜಾಸ್ತಿ ಮಾಡಿ ಅಂತ ಮನವಿ ಮಾಡ್ಕೊಂತೀವಿ. ಯಾಕೆಂದ್ರೆ ವರ್ಷಾನುಗಟ್ಲೆ ಇಲ್ಲಿ ವಿದ್ಯಾರ್ಥಿಗಳೆಲ್ಲ ಸುಮಾರು ವರ್ಷ ಏಳು ಎಂಟು ವರ್ಷ ಓದ್ಕೊಂಡ್ ಬಂದಿದ್ದಾರೆ, ಹಗ್ಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಇಲ್ಲಿ ಲಕ್ಷಾಂತರ ವಿ- ಲಕ್ಷಾಂತರ ವಿದ್ಯಾರ್ಥಿಗಳು ಒಂದು ನೇಮಕಾತಿ ಆಗ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಎರಡನೇದು, ವಯೋಮಿತಿ ಜಾಸ್ತಿ ಮಾಡಿ ರೆಕ್ರೂಟ್ಮೆಂಟ್ ಮಾಡ್ತೀರಾ ಅಂತ ಹೇಳಿ ಆ ಒಂದು ನಂಬಿಕೆ ಮೇಲೆ ಹಗ್ಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಪೊಲೀಸ್ ಆಗ್ಬೇಕು, ಸಮಾಜಕ್ಕೆ ಸೇವೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಕಷ್ಟಪಟ್ಟು ಓದ್ತಾ ಇದ್ದಾರೆ. ಒಂದು ನಿಮ್ ಮೇಲೆ ಒಂದು ನಂಬಿಕೆ ಇದ್ದಾರೆ, ನಂಬಿಕೆ ಇಟ್ಟಿದ್ದಾರೆ. ಈವನ್ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಪೋಸಿಷನ್ ಲೀಡರ್ ಇರ್ಬೇಕಾದ್ರೆ ಮೂರು ವರ್ಷ ಹಿಂದೆನೆ ನೀವು ಒಂದು ಲೆಟರ್ ಬರ್ದಿದ್ರಿ. ಅಂದ್ರೆ ಲೆಟರ್ ಅಲ್ಲಿ ಮೂವತ್ತು ವರ್ಷ ಜನರಲ್ ಮೆರಿಟ್ಗೆ, ಮೂವತ್ಮೂರು ವರ್ಷ S C S T O B ಸಿಗೆ ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳ್ಬಿಟ್ಟು ನೀವು ಆಪೋ ಬಿಜೆಪಿ ಸರ್ಕಾರಕ್ಕೆ ನೀವು ಮನವಿ ಮಾಡ್ಕೊಂಡಿದ್ದೀರಾ. ಆದ್ರೆ ನಿಮ್ದೇ ಸರ್ಕಾರ ಬಂದು ಎರಡೂವರೆ ವರ್ಷ ಆದ್ರೂ ಇಲ್ಲಿವರೆಗೂ ವಯೋಮಿತಿ ಜಾಸ್ತಿ ಮಾಡೋದಕ್ಕೆ ಒಂದು ಲೆಟ್ರು ಹಾಕಿ ನೀವು ಓರಲ್ ಅಲ್ಲಿ ನೀವು ಮಾಧ್ಯಮದ ಮುಖಾಂತರನೂ ಹೇಳಿದೀರಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ಮತ್ತೆ ಟ್ವೀಟ್ ಕೂಡ ಮಾಡಿದೀರಾ ವಯೋಮಿತಿ ಜಾಸ್ತಿ ಮಾಡ್ತೀವಿ ಅಂತೇಳಿ. ಆದ್ರೆ ಮಾನ್ಯ ಗೃಹ ಸಚಿವರು ಇಲ್ಲಿ ಅದನ್ನ ಇಲ್ಲಿವರೆಗೂ ಅದನ್ನ ಸ್ವೀಕಾರ ಮಾಡಿ ರಾಜ್ಯಪತ್ರ ಹೊರಡಿಸಿಲ್ಲ. ಈ ಒಂದು ರಾಜ್ಯಪತ್ರ ಹೊರಡಿಸೋವರೆಗೂ ನಾವು ಈ ಒಂದು ಪ್ರತಿಭಟನೆಯನ್ನ ನಿರಂತರವಾಗಿ ಮಾಡ್ತೀವಿ. ಅದೆಷ್ಟು ದಿನ ಆದ್ರೂ ಪರವಾಗಿಲ್ಲ. ಇನ್ನ ಮುಂದೆ ದಯವಿಟ್ಟು ಇನ್ನ ಹದಿನೈದು ದಿನ ನಿಮಗೆ ಗಡುವು ಕೊಡ್ತೀವಿ. ಹದಿನೈದು ದಿನದ ಒಳಗಡೆ ನೀವೇನಾದ್ರೂ ವಯೋಮಿತಿ ಸಡಿಲಿಕೆ ಮಾಡಿಲ್ಲ ಅಂತಂದ್ರೆ ನಮ್ಮ ಒಂದು ಬೇಡಿಕೆ ಏನಿದೆ, ಮೂವತ್ತ್ ಮೂವತ್ತು ವರ್ಷ ಜನರಲ್ ಮೆರಿಟು, ಮೂವತ್ಮೂರು ವರ್ಷ S C S T O B ಸಿಗೆ ವಯೋಮಿತಿ ಹೆಚ್ಚಿಸ್ಬೇಕು. ಇಲ್ಲ ಅಂತ ಅಂದ್ರೆ ನಾವು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ನೀವು ನೇಮಕಾತಿ ಮಾಡಕ್ ಮುಂಚೆ, ಅಂದ್ರೆ ನೋಟಿಫಿಕೇಶನ್ ಹೊರ್ಡ್ಸಕ್ ಮುಂಚೆ ನೀವು ನೇಮಕಾತಿ ವಯೋಮಿತಿ ಜಾಸ್ತಿ ಮಾಡ್ಬೇಕು. ಇಲ್ಲ ಅಂತಂದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ, ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ದಯವಿಟ್ಟು ಈ ಒಂದು ಮನವಿಗೆ ನೀವು ನಮ್ಮ ಬೇಡಿಕೆನ ಈಡೇರಿಸ್ತೀರಾ ಅಂತ ಭಾವಿಸ್ತೀನಿ. ಹದಿನೈದು ದಿನ ನಿಮ್ಗೆ ನಾವು ಏನ್ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ಹದಿನೈದು ದಿನ ಆದ್ಮೇಲೆ ನಾವು ಅದನ್ನ ರಾಜ್ಯಾದ್ಯಂತ ನಾವು ಹೋರಾಟನ ರೂಪಿಸ್ತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you, ನಮಸ್ಕಾರ.
ಒಂದು ನಿಮಿಷ.